ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಒಂದು ಪಂದ್ಯ ಸೋತು ಎಲಿಮಿನೇ ಎಲಿಮಿನೇಟರ್ ಪಂದ್ಯದಲ್ಲಿ ಸೋತು ನಮ್ಮ ಆರ್ ಸಿ ಬಿ ತಂಡ ಹೊರಗಡೆ ಬಿದ್ದಿದೆ. ಹಾಗಾಗಿ ಇವಾಗ ಸೋತ ನಂತರ ABD ಕೂಡ ಬೇಜಾರಾಗಿ ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ, ಹಾಗೆಯೇ Virat Kohli ಅವರು ಯಾವ ರೀತಿಯಾಗಿ ನೊಂದ್ಕೊಂಡ್ರು ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ಈ ಡಿ ಕೆ ಅವರು, ನಮ್ಮ ಡಿ ಕೆ ಸಾಹೇಬ್ ಅವರು ಸಖತ್ತಾಗಿ ಆಟ ಆಡಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಮಟ್ಟದಾಗಿ ಕೊಡುಗೆ ಕೊಟ್ಟಿದ್ದಾರೆ. ಇವಾಗ ಅವು ನಿನ್ನೆ ಸೋತ ನಂತರ ಬೇಜಾರಿನಲ್ಲಿ ಅವರು ಕೂಡ ಒಂದು ಮಾತನಾಡಿದ್ದಾರೆ. ಏನಪ್ಪ ಅಂದ್ರೆ ಈ ಸದ್ಯದಲ್ಲೇ ರಿಟೈರ್ಮೆಂಟ್ ತಗೋತೀನಿ ಅನ್ನುವ ರೀತಿಯಾಗಿ ಒಂದು ಮಾತನಾಡಿದ್ದಾರೆ. ಅದು ಇವಾಗ ನಮ್ಮ ಆರ್ ಸಿ ಬಿ ತಂಡಕ್ಕೆ thanks, ಎಲ್ಲರಿಗೂ ಒಂದು thanks ಹೇಳಿ ಮತ್ತೆ ಹೊರಗಡೆ ಹೋಗುವ ಸಾಧ್ಯತೆಗಳು ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಡಿ ಕೆ ಅವರು ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಇನ್ನೂ ಈ ಸಮಯದಲ್ಲಿ ಮಾಡ್ತೀನಿ ಅಂತ ಹೇಳಿಲ್ಲ, ಆದರೂ ಕೂಡ ರಿಟೈರ್ಮೆಂಟ್ ಆಗ್ತೀನಿ, ಮುಂದಿನ I P L ಆಡಲ್ಲ ಅಂತ ಕೂಡ ಖಡಖಂಡಿತವಾಗಿ ಹೇಳ್ತಾ ಇದ್ದಾರೆ. ನಿನ್ನೆ ನಡೆದಂತ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ನಾಲ್ಕು ವಿಕೆಟ್ಗಳಿಂದ ಸೋತು ಮತ್ತೆ ಹೊರಗಡೆ ಬಂದಿದ್ದಾರೆ. ಇಲ್ಲಿ ರಾಜಸ್ಥಾನ ಅವರು ಮತ್ತೆ ಎಸ್ ಆರ್ ಎಚ್ ವಿರುದ್ಧ ಸೆಮಿಫೈನಲ್ ಪಂದ್ಯ ಆಡಕ್ಕೆ ರೆಡಿ ಆಗಿದ್ದಾರೆ. ಅಲ್ಲಿ ಯಾರು ಗೆಲ್ತಾರೆ ಅವರು ಡೈರೆಕ್ಟ್ ಆಗಿ ಕೋಲ್ಕತ್ತಾ ವಿರುದ್ಧ ಫೈನಲ್ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನದಲ್ಲಿ ನಮ್ಮ ಆರ್ ಸಿ ಬಿ ತಂಡ ನೂರ ಎಪ್ಪತ್ತೆರಡು ರನ್ ಮಾಡ್ತಾರೆ. Virat Kohli ಮೂವತ್ತು ಮೂವತ್ಮೂರು ಮಾಡ್ತಾರೆ. ಹಾಗೇನೆ ಇಲ್ಲಿ ಪಟಿದಾರ್ ಅವರು ಮೂವತ್ನಾಲ್ಕು ರನ್ ಮಾಡ್ತಾರೆ, ಗ್ರೀನ್ ಅವರು ಇಪ್ಪತ್ತೆರಡು ರನ್ ಮಾಡ್ತಾರೆ. ಇವರು ಅತಿ ಹೆಚ್ಚು ರನ್ ಮಾಡಿದವರು. ಹಾಗೆ ಆರ್ ಸಿ ಬಿ ಕಡೆಯಿಂದ ಬ್ಯಾಟಿಂಗ್ ವೈಫಲ್ಯದಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇದನ್ನು ಚೇಸ್ ಮಾಡ್ತಾರೆ ಆರಾಮಾಗಿ. ಪರಾಗ ಒಳ್ಳೆ ರೀತಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಜೈಸ್ವಾಲ್ ಅವರು ಕ್ಯಾಚ್ ಬಿಟ್ಟಿದ್ದಕ್ಕಾಗಿ ಅವರು ನಲವತ್ತೈದು ರನ್ ಹೊಡೆದು ಆರ್ ಸಿ ಬಿ ತಂಡಕ್ಕೆ ಸೋಲು ಉಣಿಸ್ತಾರೆ ಅಂತ ಹೇಳ್ಬೋದಾಗಿದೆ. ನಾವು ಈ ರೀತಿಯಾಗಿ ಸೋಲು ಅನುಭವಿಸಿದ್ವಿ, ಬೇಜಾರಾದಂಥ ಸಂಗತಿ. ನಿನ್ನೆ ಒಂದು ಕಣ್ಣೀರು ಬರೋದು ಅಷ್ಟೇ ಇತ್ತು Virat Kohli ಅವರು ಅಂದ್ರೆ ಆ ರೀತಿಯಾಗಿ ಒಂದು ರೇಂಜ್ಗೆ ಬೇಜಾರಾಗಿದ್ದರು ನಮ್ಮ Virat Kohli ಅವರು. ಇಮೇಜ್ನಲ್ಲಿ ನೋಡಿರ್ಬೋದು ಸ್ಟ್ಯಾಂಪ್ ಅನ್ನು ಯಾವ ರೀತಿಯಾಗಿ ಒಂದು ಕೆಳಕ್ಕೆ ಹೋಗ್ತಾ ಇದ್ದಾರೆ ಬೇಜಾರಾಗಿ. ಹಾಗಾಗಿ ಎಲ್ಲರೂ ಕೂಡ ಒಂದು ಎಲ್ಲರಿಗೂ ಎಮೋನೇಷನ್ ಆಗಿದೆ, ಎಲ್ಲರಿಗೂ ಕೂಡ ದುಃಖ ಆಗಿದೆ. ಡಿ ಕೆ ಕೂಡ ಒಂದು ದುಃಖ ಆಗಿದೆ, ಡುಪ್ಲೆಸಿಸ್ ಕೂಡ ದುಃಖ ಆಗಿದೆ. ನಿನ್ನೆ ಒಂದು ಸನ್ನಿವೇಶ ಗೆಲ್ಬೇಕಾದಂಥ ಸನ್ನಿವೇಶ ಸೋತಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ಆದರೂ ಕೂಡ ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ. ಆದರೂ ಕೂಡ ಇವಾಗ ABD ಅವರು ಏನು ಹೇಳ್ತಾರೆ ಅಂದ್ರೆ, ಈ ವರ್ಷ ನಮಗಂತೂ ಸ್ವಲ್ಪ ಮಟ್ಟದಾಗಿ ಖುಷಿಯಾಗಿತ್ತು, ನಮ್ಮ ತಂಡದವರು ಸಿ ಎಸ್ ಕೆ ವಿರುದ್ಧ ಗೆದ್ದು ಕ್ವಾಲಿಫೈ ಆಗಿದ್ದಾರೆ ಅಂತ ಒಂದು ಅಲ್ಲಿಂದ ನಾನು ಇಲ್ಲಿವರೆಗೂ ಬಂದೆ ಮ್ಯಾಚ್ ಅನ್ನು ವೀಕ್ಷಿಸಲು. ಇವತ್ತು ಕೂಡ ಬೇಜಾರಾಗ್ತಾ ಇದೆ, ನಮ್ಮ ಆರ್ ಸಿ ಬಿ ತಂಡ ಒಂದು ಸೋಲು ಅನುಭವಿಸಿದೆ, ಗೆಲ್ಲುವಂತ ಸನ್ನಿವೇಶದಲ್ಲಿ ಮತ್ತು ಎಡವಿದ್ದಾರೆ. ಇರಲಿ, ಮುಂದಿನ ವರ್ಷ ಇದೇ ರೀತಿಯಾಗಿ ಆಡ್ರಿ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಇಲ್ಲಿವರೆಗೂ ಬಂದಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟರು. ಆ ಸತತವಾಗಿ ಆರು ಪಂದ್ಯ ಗೆದ್ದು ನಮಗೆ ಒಂದು ಅದ್ಭುತವಾದಂಥ ಅನುಭವ ನೀಡಿದ್ರು. ಇದು ಆರ್ ಸಿ ಬಿ ತಂಡ ಎನ್ನುವ ರೀತಿಯಾಗಿ ಒಂದು ಅನುಭವ ನೀಡಿದ್ರು. ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು Virat Kohli, ಡಿ ಕೆ ಮತ್ತು ಡುಪ್ಲೆಸಿಸ್ ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟರು. ಆದರೆ ಗೆಲ್ಲಕ್ಕಾಗಿಲ್ಲ, ಅದು ಕೂಡ ಇರಲಿ ಬಿಡಲಿ. ಯಾಕಂದ್ರೆ ಮುಂದಿನ ವರ್ಷ ಇದೇ ರೀತಿಯಾಗಿ ಪ್ರದರ್ಶನ ಬರಲಿ, ಮುಂದೆ ಈ ಮುಂದೆ ಮುಂದಿನ ವರ್ಷ ಗೆಲ್ರಿ ಅಂತ ಹಾರೈಸುತ್ತಾ ಅಂದ್ರೆ ಈ ರೀತಿಯಾಗಿ ಬೇಜಾರಾದ ಸಂಗತಿಯಲ್ಲಿ ಮಾತನಾಡಿದ್ದಾರೆ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಈ ವರ್ಷ ಒಳ್ಳೆ ರೀತಿಯಾಗಿ ಒಂದು ಪ್ರದರ್ಶನ ಕೊಟ್ಟತಾ ಅಥವಾ ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಈಗ ಆರ್ ಸಿ ಬಿ ಪ್ಲೇಯರ್ನಲ್ಲಿ ಈಗ ಚೇಂಜಸ್ ಆಗೇ ಆಗ್ತಾರೆ, ಆಗೇ ಆಗ್ತಾ ಆಗುತ್ತೆ. ಯಾವ ರೀತಿಯಾಗಿ ರಿಟರ್ನ್ಷನ್ ಮತ್ತು ರಿಲೀಸ್ ಲಿಸ್ಟ್ ಕೂಡ ಬಿಡುಗಡೆ ಮಾಡ್ತಾರೆ, ಯಾರು ಯಾರನ್ನು ರಿಟರ್ನ್ ಮಾಡ್ಕೋತಾರೆ, ಹಾಗೆ ಯಾರನ್ನು ರಿಲೀಸ್ ಮಾಡಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗುಂಟ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.